ಮದ್ದೂರು ವಡೆ ರೆಡಿಯಾಗಿದೆ. ತುಂಬ ಚೆನ್ನಾಗಿ ನೋಡಿ ಯಾವ ಥರ ಬಂದಿದೆ. ತುಂಬ ಗರಿ ಗರಿಯಾಗಿ ತುಂಬ ಈಸಿಯಾಗಿ ಮನೆಯಲ್ಲೇ ನಾವು ಯಾವ ಥರ ಮದ್ದೂರು ವಡೆನ ಮಾಡ್ಬೋದು ಅಂಥೇಳಿ ನಿಮಗೆ ನಾನು ತೋರಿಸಿ ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮದ್ದೂರು ವಡೆ ಬಂದಿದೆ ಅಲ್ಲ. ಈಗ ನಾನು ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ ಯಾವ ಥರ ಗಟ್ಟಿಯಾಗಿಲ್ಲ, ತುಂಬ ಸಾಫ್ಟಾಗಿ ಚೆನ್ನಾಗಿ ಹೋಟೆಲಲ್ಲಿ ಯಾವ ಥರ ಮದ್ದೂರು ವಡೆನೇ ರೆಡಿ ಮಾಡಿಕೊಡ್ತಾರಲ್ಲ ಅದೇ ಥರ ನಾನೀಗ ನಿಮಗೆ ಮಾಡಿ ತೋರಿಸಿದ್ದೀನಿ. ಚಟ್ನಿ ಒಂದಿಗೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶ್ರೇಯನಿಗೆ ಕೊಟ್ಟಿದ್ದಾರೆ, ಯಾಕಂದರೆ ಇನ್ನು C E T class online class ತೊಗೊಂಡಳು ಅವಳು. ಕೋಚಿಂಗ್ ಎಲ್ಲ ಕೊಡಿಸಿಲ್ಲ ನಾವು, ಅದಕ್ಕಾಗಿ ಅವಳು ಫೋನ್ ಕೂಡ ಹಾಳಾಗಿತ್ತು, ಓಪನೇ ಆಗ್ತಿರಲಿಲ್ಲ ಅವಳು ಫೋನು. ಅದಕ್ಕಾಗಿ ಈ ಫೋನನ್ನು ಕೊಟ್ಟಿದ್ದಾರೆ. ಈಗ ಇದೇ ಯೂಸ್ ಮಾಡ್ತಾಳೆ ಇನ್ನು ಆನ್ಲೈನ್ ಕ್ಲಾಸಿಗೆ, ಹೌದಲ್ಲ? ಆನ್ಲೈನ್ ಕ್ಲಾಸಿಗೆ ಹೋ ಯೂಸ್ ಮಾಡಲಿಕ್ಕೇ ಕೊಟ್ಟಿರೋದು ಅವಳಿಗೆ ಅಂಥೇಳಿ. ಹಾಂ, ಸಿಮ್ ಹಾಕಬೇಕಲ್ಲಿ, ತೆಗಿ ಹೊರಗೆ ತೆಗಿಯೋದನ್ನ.
ಏಕೆ?
ಸಿಮ್ ಹಾಕ್ಬೇಕು ಅದ್ರೊಳಗಡೆ, ಮತ್ತೆ ಹಾಕ್ತೀಯಾ?
ಮತ್ತೆ ಹಾಕು.
Hi, welcome back to YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ. ಈಗ ಬಟ್ಟೆ ತೊಳೆದು ಹಾಕ್ತೇನೆ. ಬಟ್ಟೆ ತೊಳೆದು ಹಾಕಿದ ಮೇಲೆ ಬಂದು ತಿಂಡಿ ಮಾಡ್ತೇನೆ ಫ್ರೆಂಡ್ಸ್. ಈಗ ಈಗ ತಿಂಡಿ ಏನಾದ್ರು ಸ್ವಲ್ಪ ತಿಂಡಿ ಮಾಡಬೇಕು, ಮತ್ತು ಸಿಗ್ತೇನೆ. ನಾನಿಲ್ಲಿ ಮದ್ದೂರು ವಡೆ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಕರಿತಾ ಇದ್ದೇನೆ ಮದ್ದೂರು ವಡೆ ನೋಡಿ. ಇಲ್ಲಿ ಇನ್ನೂ ಕರಿಬೇಕು ಚೆನ್ನಾಗಿ. ಇಲ್ಲಿ ಸ್ವಲ್ಪ ಕರಿದಿಟ್ಟಿದ್ದೇನೆ. ನಾನು ಈಗ ಅಮ್ಮರ ಮನೆಗೆ ಹೋಗಬೇಕು, ಮನೆ ಕ್ಲೀನ್ ಮಾಡಬೇಕು. ಹಾಗೆ ಇಲ್ಲಿ ಚಟ್ನಿ ಕೂಡ ರುಬ್ತಾ ಇದ್ದೀನಿ ನೋಡಿ. ಚಟ್ನಿ ಸ್ವಲ್ಪ ತಿಮಾರಿ ಚಟ್ನಿನೇ ರುಬ್ತಾ ಇದ್ದೀನಿ, ಈಗ ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಇಲ್ಲಿ ಇಲ್ಲಿ ತಟ್ಟಿ ಇಟ್ಕೊಳ್ತಾ ಇದ್ದೀನಿ. ಪೇಪರ್ ಮೇ ಇದು ಇತ್ತು, ಇದ್ರ ಮೇಲೆ ತಟ್ತಾ ಇದ್ದೀನಿ ನೋಡಿ ಹೇಗೆ ಬಂದಿದೆ. ಇದರ ರೆಸಿಪಿ ಕೂಡ ಬರುತ್ತೆ, ಹಾಕ್ತೇನೆ ಫ್ರೆಂಡ್ಸ. ವಿಡಿಯೋನ ಶೇರ್ ಮಾಡಿ ಪ್ಲೀಸ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೇ ವಿಡಿಯೋನ. ನಾನು ಯಾವಾಗಲೂ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ ನಿಮ್ಮ ಹತ್ರ ಫ್ರೆಂಡ್ಸ. ನೋಡಿ, ಇದು ಈರುಳ್ಳಿ ಎಲ್ಲ ಕಪ್ಪು ಸುಡ್ತದೆಲ್ಲ ಒಂದೊಂದು ಕಡೆ ಬಿಡುತ್ತೆ. ಹಾಗಾಗಿ ನೋಡಿ, ಇದಕ್ಕೆ ಮದ್ದೂರುವಡೆಗೆ ಈರುಳ್ಳಿನೇ ಜಾಸ್ತಿ ಹಾಕಬೇಕು. ಈರುಳ್ಳಿ ನೋಡಿ ಗೊತ್ತಾಗುತ್ತೆ, ಎಲ್ಲಿ ಎಲ್ಲಿ ಕಪ್ಪಾಗಿದೆ ಅಲ್ಲಿ ಈರುಳ್ಳಿ ಕಾಯಿ ಮೆಣಸು ಇದಾಗುತ್ತೆ. ಈಗ ಇದು ಕರೆದಿದೆ. ನಾವು ಏನು ಗೊತ್ತಾ, ಇಲ್ಲಿ ಎಣ್ಣೆಯಲ್ಲಿ ಕರಿಯುವಾಗ ವೈಟ್ ಇದು ಇರುತ್ತೆ, ಇನ್ನೂ ವೈಟ್ ಇದೆಯಲ್ಲ ಅಂತ ಅನ್ಕೋತೇವೆ, ಇನ್ನೂ ಕರಿದಿಲ್ಲ ಏನೋ ಚೆನ್ನಾಗಿ ಅನಿಸುತ್ತೆ ನಮಗೆ. ಆದರೆ ಹೊರಗಡೆ ತೆಗೆದ್ಮೇಲೆ ಗೊತ್ತಾಗುತ್ತೆ, ಒಳಗಡೆ ಎಲ್ಲ ಕರೆದು ಬಿಟ್ಟಿರುತ್ತೆ. ಆದರೂ ಮತ್ತೆ ಹೊರಗಡೆ ಜಾಸ್ತಿನೇ ಬ್ಲಾಕ್ ಆಗಿಬಿಡುತ್ತೆ.
ಕಪ್ಪಾಗಿಬಿಡುತ್ತೆ. ನಾನು ಮೊದಲಿಗೆ ಏನು ಮಾಡ್ತೇನೆ ಫ್ರೆಂಡ್ಸ, ಸ್ಟಾರ್ಟಿಂಗು ಕರಿಯುವಾಗ ಗ್ಯಾಸ್ ನೋಡಿ ಇಲ್ಲಿ ಸ್ಲೋ ಇಟ್ಟಿದ್ದೇನೆ, ಸ್ಲೋ ಇಟ್ಕೋತೇನೆ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಕರಿಯುತ್ತೆ ಎಣ್ಣೆಯಲ್ಲಿ. ಆಮೇಲೆ ಯಾವಾಗ ಜಾಸ್ತಿ ಕರಿಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಸ್ವಲ್ಪ ಹೈ ಫ್ಲೇಮ್ ಇಡ್ತೇನೆ, ಗರಿ ಗರಿಯಾಗಿ ಬರುತ್ತೆ. ನಾವು ಸ್ಟಾರ್ಟಿಂಗ್ ಹೈ ಫ್ಲೇಮ್ ಇಟ್ಟರೆ ಒಳಗಡೆ ಏನೂ ಕರಿಯಲ್ಲ, ಮೇಲ್ಗಡೆ ಎಲ್ಲ ಈ ಥರ ನೋಡಿ ಇಲ್ಲಿ ಸೈಡಿಗೆ ಇದೆಯಲ್ಲ, ಇದು ಸೈಡಿಗೆ ತಿಳುವಾದರೆ ಈ ಥರ ಬ್ಲ್ಯಾಕ್ ಬರುತ್ತೆ ನಮಗೆ, ತುಂಬ ಕಪ್ಪಾಗಿದೆ ಕಾಣಿಸುತ್ತೆ. ನಾವು ಒಂದೇ ಲೆವೆಲಲ್ಲಿ ಮಾಡಿದರೆ ಕರೆಕ್ಟಾಗಿ ಬರುತ್ತೆ ನೋಡಿ ಇಲ್ಲಿ ಈ ಥರ ಒಂದೇ ಥರ ಮಾಡಬೇಕು ನೋಡಿ. ಈಗ ತಿರುಗಿಸಿ ಹಾಕ್ತೇನೆ, ಸ್ವಲ್ಪ ಒಂದು ಸ್ವಲ್ಪ ಬೇಗ ತಿರುಗಿಸಿ ಹಾಕ್ಕೋಬೇಕು, ಯಾಕಂದರೆ ಒಂದೇ ಕಡೆ ಅದು ಗಟ್ಟಿಯಾಗಿಬಿಡುತ್ತೆ. ಎರಡೂ ಸೈಡು ಕರೆಕ್ಟಾಗಿರ್ಬೇಕಂದ್ರೆ ಹಾಕಿ ಒಂದು ನಿಮಿಷಕ್ಕೆಲ್ಲ ಈ ಸೈಡ್ನು ತಿರುಗಿಸಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಈಗ ಹಾಗೇ ನಾನು ಇಲ್ಲಿ ಪಾತ್ರೆ ಕೂಡ ತೊಳ್ಕೊಂಡೆ, ಕೆಲಸ ಮಾಡ್ತಾನೆ. ಸ್ವಲ್ಪ ಹೋಗ್ಲಿಕ್ಕಿದೆ ಇಲ್ಲಿ ಅಮ್ಮಾರ ಮನೆಗೆ, ಏನು ಅಂಥೇಳಿ ಬಂದ ಮೇಲೆ ನಿಮಗೆ ಹೇಳ್ತೇನೆ. ತಿಮಾರಿ ಸೊಪ್ಪು ತಂದು ತೊಳೆದಿಟ್ಟಿದ್ದೆ ಅದರೊಳಗಡೆ. ಈಗ ಇದಕ್ಕೆ ತಿಮಾರಿ ಸೊಪ್ಪಿಂದು ಸ್ವಲ್ಪ ಹಸಿದೆ ಮಾಡ್ತಾಯಿದ್ದೀನಿ, ಒಗ್ಗರಣೆದು ಏನು ಕೊಡಲ್ಲ. ಈ ತಿಮಾರಿ ಚ ಚಟ್ನಿ ಮಾಡಿದರೆ ಹಸಿದು ಮಾಡಬೇಕು, ಚೆನ್ನಾಗಿರುತ್ತೆ ನೋಡಿ. ಈಗ ನಾನು ಇಷ್ಟರವರೆಗೆ ಆದ್ರೂ ಗ್ಯಾಸನ್ನು ಸ್ಲೋ ಉರಿಯಲ್ಲೇ ಇಟ್ಟಿದ್ದೇನೆ. ಈಗ ಚೆನ್ನಾಗಿ ಒಂದು ನಾಲ್ಕು ನಿಮಿಷದವರೆಗೆ ಸ್ಲೋ ಉರಿಯಲ್ಲೇ ಇಡಬೇಕು, ಆಮೇಲೆ ಹೈ ಫ್ಲೇಮಿಗೆ ಇಡಬೇಕು ನೋಡಿ. ಈಗ ಹೈ ಫ್ಲೇಮ್ ಇಟ್ಟಿದ್ದೀನಿ, ನಿಮಗೆ ಗ್ಯಾಸ್ ಉರಿ ಕಾಣ್ತಾಯಿದೆ. ಸ್ಲೋ ಇಟ್ಟರೆ ಸ್ಲೋ ಆಗಿಬಿಡುತ್ತೆ ನೋಡಿ. ಈಗ ಹೈ ಇಟ್ಟು ಹೈ ಇಡ್ತಿದ್ದೇನೆಲ್ಲ, ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ, ಮಸ್ತಾಗುತ್ತೆ. ಮದ್ದೂರು ವಡೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಮತ್ತು ಬಾಂಬೆ ರವೆ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಚಟ್ನಿ ಬೇಕೇ ಬೇಕು. ಜಾಸ್ತಿ ಅಂದರೆ ಇದರೊಳಗಡೆ ಹಸಿಮೆಣಸೆಲ್ಲ ಜಾಸ್ತಿ ಹಾಕಿರೋದಿಲ್ಲ, ಖಾರ ಇರೋದಿಲ್ಲ. ಅದಕ್ಕಾಗಿ ಚಟ್ನಿ ಒಟ್ಟಿಗೆ ತಿಂದರೆ ಇನ್ನೂ ಮಸ್ತಾಗಿರುತ್ತೆ. ಅದಕ್ಕಾಗಿ ನಾನೀಗ ಇದಷ್ಟು ಪಾತ್ರೆ ತೊಳೆದು ಇದೆಷ್ಟು ನೋಡಿ ಗ್ಯಾಸ್ ಕಟ್ಟೆ ಯಾವ ಥರ ಆಗಿದೆ ನಂದು. ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ಕೋತೇನೆ ಮೊದಲಿಗೆ. ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅಮ್ಮರ ಮನೆಗೆ ಹೋಗಿ ಬರಲಿಕ್ಕಿದೆ, ಬಂದ ಮೇಲೆ ಹೇಳ್ತೀನಿ. ಕಾಲ್ ಮಾಡಿದ್ದಾರೆ ನಮ್ಮ ಮೇಡಮ್ ಅವರಿಗೆ, ಲೇಟ್ ಆಗುತ್ತೆ ಅಂತ ಸ್ವಲ್ಪ ಕಸ ಗುಡಿಸಿ ಅಂದೆ, ಕಸ ಗುಡಿಸ್ತಾ ಇದ್ದಾರೆ ಅವರು. ಮೇಡಮ್ ಅವರು ಅವರು ಬರ್ತಾರೆ ಅಮ್ಮರ ಮನೆಗೆ, ಅವರು ಅಲ್ಲಿಗೆ ಬರ್ತಾರೆ. ಆ ಶ್ರೇಯ, ನಾನು, ಅವ್ರ ಪಾಪ ಮೂರು ಜನ ಹೋಗಿ ಬರ್ತೇವೆ. ಯಾಕಂಥೇಳಿ ನಿಮಗೆ ಮುಂದೆ ಗೊತ್ತಾಗುತ್ತೆ ನಾವು ಅಲ್ಲಿಗೆ ಯಾಕೆ ಹೋಗಿದ್ದೀವಿ ಅಂತೇಳಿ, ಅದು ವಿಡಿಯೋ ಕೂಡ ಬರುತ್ತೆ ನೋಡಿ. ಈಗ ಹೈ ಫ್ಲೇಮಲ್ಲಿ ಇಟ್ಟಿದ್ನೆಲ್ಲ, ಕಲರ್ ನೋಡಿ ಈಗ ಬರ್ತಾಯಿದೆ ಮೇಲ್ಗಡೆದ್ದು, ಚೆನ್ನಾಗಿ ಮಸ್ತಾಗಿ ನೋಡಿ. ನೋಡಿ ಇಲ್ಲಿ ಯಾವ ಥರ ಶೇಂಗಾ ಅದು ನಾವು ಇದಕ್ಕೆ ಕುಟ್ಟಿ ಹುರಿದ್ಬಿಟ್ಟು ಒಂದರಲ್ಲಿ ಎರಡು ಭಾಗ ಮಾಡಿ ಶೇಂಗಾದ್ದು ಹಾಕಿರ್ತೀವಲ್ಲ, ಅದು ಕೂಡ ಚೆನ್ನಾಗಿರುತ್ತೆ.
ಮಸ್ತಾಗುತ್ತೆ. ಇದರಲ್ಲಿ ಲಿಂಕನ್ನು ಫುಲ್ ವಿಡಿಯೋನ ಹಾಕ್ತೇನೆ, ಎರಡು ಚಾನಲಲ್ಲಿ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ. ಎರಡು ಚಾನಲಿಗೆ ಸಪೋರ್ಟ್ ಮಾಡಿ. ಸ್ವಲ್ಪ ಅವಾಗವಾಗ ತಿರುಗಿಸ್ತಾ ಹೋಗಬೇಕು ನಾವು, ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ ಅದು. ನೋಡಿ ಎಷ್ಟು ಈ ಥರ ನಾನು ನಾವು ಯಾವಾಗಲೂ ಈ ಬಟ್ಟಿನಿಂದ ಮಾಡಿದರೆ ಏನಾಗುತ್ತೆ, ಲೆವೆಲಾಗಿ ಸರಿಯಾಗಿ ಬರಲ್ಲ. ಸ್ಟಾರ್ಟಿಂಗ್ ಹಿಂಗೆ ಒತ್ತಿ ಬಿಟ್ಟರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಈಗ ಜಸ್ಟನ್ನು ಒತ್ಕೊಳ್ಳಿ, ಕರೆಕ್ಟಾಗಿ ಒಂದೇ ಲೆವೆಲಲ್ಲಿ ಬರುತ್ತೆ. ಈಗ ತಕ್ಕೊಂಡ್ಬಿಡ್ತೇನೆ, ಮತ್ತು ಜಾಸ್ತಿ ಕರೆದು ಬಿಡುತ್ತೆ, ಬ್ಲ್ಯಾಕ್ ಆಗಿಬಿಡುತ್ತೆ, ಬೀಳುತ್ತೆ ಇದು ಎಣ್ಣೆ. ಈಗ ನಾನು ನೋಡಿ ಗ್ಯಾಸ ಸ್ಲೋ ಇದೆ, ಬೀಳ್ತಾನೆ ಇದೆ ಈಗ ಗ್ಯಾಸ ಕೂಡ ಸ್ಲೋ ಇದೆ. ಇದನ್ನು ಹಾಕ್ಕೊಂಡ್ಬಿಡ್ತೇನೆ ಅದಕ್ಕೆ. ಈಗ ಇಷ್ಟು ತೆಳುವಾದರೆ ಸಾಕು, ಜಾಸ್ತಿ ತೆಳು ಏನು ಬೇಡ. ನೋಡಿ ಇಲ್ಲಿ ಬಿಟ್ಟು ಬರುತ್ತೆ ಸರಿ. ನೋಡಿ ಆಗ ಈಸಿಯಾಗಿ ಕವರಿಂದ ಮೇಲೆ ಎದ್ದು ಬರುತ್ತೆ. ಈಗ ಸ್ಲೋ ಉರಿಯಲ್ಲೇ ಒಂದು ಮೂರು ನಾಲ್ಕು ನಿಮಿಷ ಕರೀಲಿ. ನಿಮಗೆ ಇಲ್ಲಿ ಮದ್ದೂರು ವಡೆ ರೆಡಿಯಾಗಿದೆ. ರೆಡಿ ಆದಮೇಲೆ ತೋರಿಸ್ತೇನೆ. ಸೆಕೆ ನೋಡಿ ಎಷ್ಟೊಂದು ಸೆಕೆ ಇದೆ. ಏಳು ಗಂಟೆ ಆಯಿತು. ಅಮ್ಮರ ಮನೆಗೆ ಹೊರಟಿವಿ ನೋಡಿ. ಶ್ರೇಯಾನು ಕೂಡ ಬರ್ತಾಯಿದ್ದಾಳೆ, ಯಜಮಾನ್ರು ಕೂಡ ಬರ್ತಾಯಿದ್ದಾರೆ. ಇಲ್ಲಿ ಗಾಡಿ ಹತ್ತಲಿಕ್ಕಾಗಲ್ಲ ಮನೆ ಮುಂದೆ, ಅಲ್ಲಿ ಮುಂದೆ ಲಾಕ್ ಮಾಡಿ ಈಗ ಹೊರಡ್ತೀವಿ ಫ್ರೆಂಡ್ಸ. ಮತ್ತೆ ಸಿಗ್ತೀವಿ. ನೋಡಿ ಇಲ್ಲಿ ನಾನು ಆವಾಗಲೇ ಏನು ಅಮ್ಮರ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದೆ ಫ್ರೆಂಡ್ಸ. ಯಾಕೆ ಅಂಥೇಳಿ ನಿಮಗೆ ನೋಡಿದ ತಕ್ಷಣ ಈಗ ಗೊತ್ತಾಗ್ಬೋದು. ಶ್ರೇಯನಿಗೆ ನಮ್ಮ ದನಿಯರು ಫೋನ್ ಗಿಫ್ಟ್ ಕೊಟ್ಟಿದ್ದಾರೆ, ತೋರಿಸ್ತಾ ಇದ್ದಾಳೆ ನೋಡಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಟೈಮಲ್ಲಿ ಕೂಡ ಅವರೇ ಕೊಟ್ಟಿದ್ದರು ಅವಳಿಗೆ ಒಂದು ಫೋನು, ಅವ್ರು ರೆಡ್ಮಿ ಕೊಟ್ಟಿದ್ದರು. ಈಗ ಗ್ಯಾಲಕ್ಸಿ ತರ್ಟಿ ಫೈವ್ ಅಲ್ಲ ಶಾಖ, ಎಮ್ ತರ್ಟಿ ಫೈವ್ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ. ಎಷ್ಟು ಇದಕ್ಕೆ ಅಂದರೆ ಇಪ್ಪತ್ನಾಲ್ಕೂವರೆ ಸಾವಿರ ಅಂತೆ. ಅಷ್ಟು ನಮಗೂ ಗೊತ್ತಿಲ್ಲ. ಇಲ್ಲಿದ್ದಾರೆ ನೋಡಿ, ಅವರಿಗೆ ಕಣ್ಣು ಕಾಣೋದಿಲ್ಲ ಫ್ರೆಂಡ್ಸ. ಹಾಗಾಗಿ ಇದ್ರ ಫುಲ್ ವಿಡಿಯೋ ಬರುತ್ತೆ ನೋಡಿ, ಈಗ ಮುಂದೆ ತೋರಿಸ್ತೇನೆ ಫೋನ್ ಹೇಗಿದೆ ಅಂಥೇಳಿ. ನೋಡಿ ನಾನಿಲ್ಲಿ ಪರ್ಫೆಕ್ಟ್ ಅಳತೆಯ ಮದ್ದೂರು ವಡೆಯನ್ನು ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಒಂದು ಎರಡು ಈರುಳ್ಳಿ ಈ ಥರ ನಾನಿಲ್ಲಿ ಕಟ್ ಮಾಡಿ ಹಾಕಿದ್ದೇನೆ ನೋಡಿ. ಹಾಗೆ ಹಸಿ ಶುಂಠಿ ಕಟ್ ಮಾಡಿಟ್ಟಿರೋಂಥ ಹಸಿ ಶುಂಠಿನ ಹಾಕ್ತಾಯಿದ್ದೀನಿ ನೋಡಿ. ಒಂದು ಎರಡು ಇಂಚಷ್ಟು ಶುಂಠಿ ಶುಂಠಿ ಹಾಕ್ತಾಯಿದ್ದೀನಿ. ಒಂದು ಎರಡರಿಂದ ಮೂರು ಕಾಯಿ ಮೆಣಸು ಸಣ್ಣದಾಗಿ ಕಟ್ ಮಾಡಿ ಹಾಕಿರ್ತಾ ಇದ್ದೀನಿ. ಸ್ವಲ್ಪ ಕೊತ್ತ ಕರಿಬೇವು ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ.
ಉಪ್ಪು ಹಾಕಿದ ಮೇಲೆ ಒಂದು ಸತಿ ಇದನ್ನು ಕಿವುಚ್ಕೋಬೇಕಾಗತ್ತೆ ಚೆನ್ನಾಗಿ ಈ ಥರ ನೋಡಿ. ಇದು ಏನು ಈರುಳ್ಳಿ ಇರುತ್ತಲ್ಲ, ಪಳಕ್ ಪಳಕಾಗಿ ಬಿಚ್ಚಬೇಕು ಈ ಥರ. ಇದನ್ನು ಉದ್ದ ಉದ್ದನೂ ಕಟ್ ಮಾಡಿ ಹಾಕ್ತಾರೆ. ಇಲ್ಲಿ ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದ್ದೇನೆ. ಇದಕ್ಕೆ ಈರುಳ್ಳಿನೇ ಮೇನು, ಸ್ವಲ್ಪ ಇದಕ್ಕೆ ಜಾಸ್ತಿ ಬೇಕಾಗುತ್ತೆ. ಈ ಥರ ಕಿವುಚೋದ್ರಿಂದ ಈರುಳ್ಳಿ ಕೂಡ ಸಾಫ್ಟ್ ಆಗುತ್ತೆ, ಇದು ಲೇಯರ್ ಇದ್ದದ್ದು ಬಿಡ್ತದೆ ಅಂಥೇಳಿ. ನೋಡಿ ಈಗ ನೀರು ಸಾಫ್ಟ್ ಆಯಿತು ಚೆನ್ನಾಗಿ. ನೋಡಿ ಇಲ್ಲಿ ಬನ್ಸಿ ರವೆನೂ ಅಲ್ಲ, ಚಿರೋಟಿ ರವೆನೂ ಅಲ್ಲ, ಬಾಂಬೆ ರವೆ ಹಾಕ್ತಾ ಇದ್ದೀನಿ ನಾನು, ಗೊತ್ತಾಗುತ್ತೆ ನಿಮಗೆ. ಎರಡು ಕಪ್ಪು ಬಾಂಬೆ ರವೆ ಹಾಕ್ತಾ ಇದ್ದೀನಿ. ಎರಡು ಕಪ್ಪು ಬಾಂಬೆ ರವೆ. ನೋಡಿ ಒಂದು ಬೌಲು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟು, ಹಾಗೆ ಮತ್ತೊಂದು ಕಪ್ಪು ಮೈದಾ ಹಿಟ್ಟನ್ನು ಸೇರಿಸ್ಕೋತೀನಿ. ಒಟ್ಟಿಗೆ ಎರಡು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ಪು ಅಕ್ಕಿ ಹಿಟ್ಟು, ಎರಡು ಕಪ್ಪು ಬಾಂಬೆ ರವೆ. ನೋಡಿ ಇಲ್ಲಿ ಇಷ್ಟನ್ನು ನಾನೀಗ ಸೇರಿಸಿದ್ದೇನೆ. ಹಾಗೆ ಇದಕ್ಕೆ ಇದನ್ನು ಮಾಡಿ ಇಟ್ಟು ಹುರಿದು ಸಿಪ್ಪೆ ತೆಗೆದಿಟ್ಟಿರುವಂಥ ತರಿ ತರಿಯಾಗಿ ಕೊಟ್ಕೊಂಡಿದ್ದೇನೆ ಶೇಂಗಾ ಪುಡಿನ. ನೋಡಿ ಇಲ್ಲಿ ಕಾಯಿಸಿರುವಂಥದ್ದು ಎಣ್ಣೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ ಈಗ ಕೈ ಸುಡ್ತದೆ, ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲವನ್ನು ಚೆನ್ನಾಗಿ. ನೋಡಿ ಇಲ್ಲಿ ಪರ್ಫೆಕ್ಟ್ ಅಳತೆಯಲ್ಲಿ ಮದ್ದೂರು ವಡೆ ಯಾವ ಥರ ಇರುತ್ತೆ ನೋಡಿ, ಅದೇ ಥರ ನಾನು ನಿಮಗಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಮದ್ದೂರು ವಡೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಮಸ್ತಾಗಿರುತ್ತೆ. ಇದನ್ನೀಗ ನಾವಿಲ್ಲಿ ಸ್ವಲ್ಪ ಈರುಳ್ಳಿ ಎಲ್ಲ ಕಿವುಚಿರೋದ್ರಿಂದ ನೀರು ಬಿಡುತ್ತೆ, ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಸಡನ್ಲಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಮತ್ತು ಎಲ್ಲ ಮೆತ್ತಗಾಗಬಾರ್ದು. ಈಗ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ರವೆ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡು ನೋಡಿ ಈಗ ಸ್ವಲ್ಪ ಸ್ವಲ್ಪ ಈ ಥರ ನೀರು ಹಾಕಿ ನಾವು ನಾದ್ಕೋಬೇಕಾಗತ್ತೆ. ಒಮ್ಮೆ ಸಡನ್ಲಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ ಈ ಥರ ನಾನು ನಾದ್ಕೊಂಡಿದ್ದೀನಿ. ಈಗ ಇದನ್ನು ಒಂದೆರಡು ನಿಮಿಷದಲ್ಲಿ ಒಂದೆರಡು ನಿಮಿಷ ನೆನೆಯಲ್ಲಿ ನಾನೀಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ ಈರುಳ್ಳಿ ಜಾಸ್ತಿ ಬೇಕು ಇದರಲ್ಲಿ. ನೋಡಿ ಎಷ್ಟಿದೆ ಈರುಳ್ಳಿ. ಈಗ ಒಂದೆರಡು ನಿಮಿಷ ಬಿಟ್ಟು ಅಷ್ಟರಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ. ಇದು ಎಣ್ಣೆ ಕಾಯ್ಲಿ, ಈಗ ಎಣ್ಣೆ ಕಾಯುವಷ್ಟರಲ್ಲಿ ಉಂಡೆ ರೆಡಿ ಮಾಡೋಣ ಬನ್ನಿ. ನೋಡಿ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನಾವು ಉಂಡೆ ಕಟ್ಕೊಂಡ್ರೆ ಆಯಿತು. ತುಂಬ ದೊಡ್ಡದು ದೊಡ್ಡದು ಬೇಕಂದರೆ ದೊಡ್ಡ ಸೈಜಲ್ಲಿ ನೀವು ಉಂಡೆ ಕಟ್ಕೊಳ್ಳಿ, ಸಣ್ಣ ಸೈಜ್ ಬೇಕಂದರೆ ಸಣ್ಣ ಸೈಜಲ್ಲಿ ಉಂಡೆ ಕಟ್ಕೊಳ್ಳಿ. ನೋಡಿ ಈ ಸೈಜಲ್ಲಿ ನಾನೀಗ ಇದೆಲ್ಲವನ್ನು ಉಂಡೆ ಕಟ್ಟಿ ಇಟ್ಕೋತೇನೆ.
ನೋಡಿ, ಈ ಸೈಜಲ್ಲಿ ಉಂಡೆ ಕಟ್ಟಿ ಇಟ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲೊಂದು ಪೇಪರ್ ಇಟ್ಕೊಂಡಿದ್ದೇನೆ ನಾನು. ಕಟ್ ಮಾಡಿ ಒಂದು ಪ್ಲಾಸ್ಟಿಕ್ ಸೀಟನ್ನು ಇಟ್ಟಿದ್ದೇನೆ. ಒಂದು ಸ್ವಲ್ಪ ಇದಕ್ಕೆ ಎಣ್ಣೆ ಕೂಡ ಹಚ್ತಾ ಇದ್ದೀನಿ ನೋಡಿ. ಅಂದರೆ ಈಸಿಯಾಗಿ ಬಿಟ್ಟು ಬರುತ್ತೆ. ನಿಮ್ಮ ಹತ್ರ ಬಟರ್ ಪೇಪರ್ ಅದು ಇದ್ದರೆ ಯೂಸ್ ಮಾಡ್ಕೋಬೋದು. ನಾ ಇಲ್ಲದ ಕಾರಣ ಈ ಥರ ಪೇಪರನ್ನು ತೊಗೊಂಡಿದ್ದೇನೆ. ಇಲ್ಲಿ ನೋಡಿ, ಉಂಡೆಗಳನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಕೈಯಿಂದನೇ ತಟ್ಟಬೇಕಾಗತ್ತೆ ಇದನ್ನು. ನೋಡಿ, ಈ ಥರ ಇದರಲ್ಲಿ ಈರುಳ್ಳಿ ನೆಲಗಡಲೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಕ್ರ್ಯಾಕ್ ಬರುತ್ತೆ. ನಾವು ಈ ಥರ ಮಾಡಿಕೊಂಡು ಎಷ್ಟು ತಿಳುಬೇಕು ನೋಡಿ ಅಷ್ಟನ್ನು ತಟ್ಟುತ್ತಾ ಹೋಗಬೇಕಾಗತ್ತೆ. ನೋಡಿ, ಇಲ್ಲಿ ತಟ್ಟಿದ್ದೇನೆ. ಇಲ್ಲಿ ಆಲ್ರೆಡಿ ಎಣ್ಣೆ ಕೂಡ ಕಾಯ್ತಾ ಇದೆ. ನೋಡಿ, ಎಣ್ಣೆ ಕೂಡ ಕಾದಿದೆ. ನಾನಿಲ್ಲಿ ತಟ್ಟಿರೋ ಅಂಥ ಇದನ್ನು ಇದರೊಳಗಡೆ ಹಾಕ್ತೀನಿ ನೋಡಿ. ಸ್ವಲ್ಪ ಸ್ಲೋ ಉರಿಯಲ್ಲಿ ನಾವು ಕರ್ಕೋಬೇಕಾಗತ್ತೆ. ನೋಡಿ, ಈ ಕಲರಿಗೆ ಬಂದಮೇಲೆ ಸ್ವಲ್ಪ ತಿರುಗಿಸಿ ಹಾಕ್ತಾ ಇದ್ದೀನಿ. ಎರಡು ಸೈಡು ಚೆನ್ನಾಗಿ ಕರಿಬೇಕು, ಅದು ಒಳಗಡೆ ಅದು ಚೆನ್ನಾಗಿ. ಇನ್ನೊಂದು ಇನ್ನೊಂದಾದರೂ ನೀವು ಬಿಟ್ಕೋಬೋದು, ಎರಡೆರಡು ಬಿಟ್ಟು ಕರಿಬೋದು, ಚೆನ್ನಾಗಿರುತ್ತೆ. ನೋಡಿ, ಎರಡು ಸೈಡು ಚೆನ್ನಾಗಿ ಕರೆದಿದೆ ಮದ್ದೂರೊಡೆ ಮಸ್ತಾಗಿ. ಈಗ ನಾನು ಇದನ್ನ ತಕ್ಕೊಂಡ್ಬಿಡ್ತೀನಿ ನೋಡಿ. ಇಷ್ಟು ಚೆನ್ನಾಗಿ ಕಲರ್ ಬಂದರೆ ಸಾಕು. ಒಳಗಡೆ ಎಲ್ಲ ಗರಿ ಗರಿಯಾಗಿರಬೇಕು. ನೋಡಿ, ಮದ್ದೂರೊಡೆ ರೆಡಿಯಾಗಿದೆ. ಈಗ ಎಲ್ಲವನ್ನು ರೆಡಿ ಮಾಡಿ ತೋರಿಸ್ತೇನೆ ನಿಮಗೆ. ಮದ್ದೂರೊಡೆ ರೆಡಿಯಾಗಿದೆ, ತುಂಬ ಚೆನ್ನಾಗಿ ನೋಡಿ ಯಾವ ಥರ ಬಂದಿದೆ. ತುಂಬ ಗರಿ ಗರಿಯಾಗಿ, ತುಂಬ ಈಸಿಯಾಗಿ ಮನೆಯಲ್ಲೇ ನಾವು ಯಾವ ಥರ ಮದ್ದೂರೊಡೆನ ಮಾಡ್ಬೋದು ಅಂಥೇಳಿ ನಿಮಗೆ ನಾನು ತೋರಿಸಿ ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಮದ್ದೂರೊಡೆ ಬಂದಿದೆ ಅಲ್ಲ. ಈಗ ನಾನು ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ ಯಾವ ಥರ ಗಟ್ಟಿಯಾಗಿಲ್ಲ, ತುಂಬ ಸಾಫ್ಟಾಗಿ ಚೆನ್ನಾಗಿ ಹೋಟೆಲಲ್ಲಿ ಯಾವ ಥರ ಮದ್ದೂರೊಡೆನೇ ರೆಡಿ ಮಾಡಿಕೊಡ್ತಾರಲ್ಲ ಅದೇ ಥರ ನಾನೀಗ ನಿಮಗೆ ಮಾಡಿ ತೋರಿಸಿದ್ದೀನಿ. ಚಟ್ನಿ ಒಂದಿಗೆ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಮನೆಗೆ ಬಂದೀವಿ. ಕಿಟ್ಲಿ ತೊಗೊಂಡೋಗಿದೆ ಚಟ್ನಿ ಹಾಕೊಂಡು. ಫ್ರೆಂಡ್ಸ, ಈಗ ಮನೆಗೆ ಬಂದೀವಿ. ಏನಪ್ಪ ಅಂತಂದರೆ ಅದು ವಿಡಿಯೋ ಕೂಡ ಬರುತ್ತೆ, ನಾನು ವಾಯ್ಸ್ ಕೊಡ್ತೀನಿ. ಶ್ರೇಯನಿಗೆ ಒಂದು ಗಿಫ್ಟ್ ಬಂದಿದೆ. ಗಿಫ್ಟ್ ಏನಂಥೇಳಿ ನೋಡೋಣ ಬನ್ನಿ. ನೋಡಿ, ಶ್ರೇಯ ಏನು ಓಪನ್ ಮಾಡಿದಾಳೆ. ಏನು ಶ್ರೇಯ ಗಿಫ್ಟ್?
ಮೊಬೈಲ್.
ಯಾವುದು?
Samsung S thirty five.
Galaxy
ಅಲ್ಲ, ಹಾಂ, Galaxy Samsung S M thirty five five G.
ನೋಡೋಣ. ಹಾಂ ನೋಡಿ, Galaxy M thirty five five G gift ಬಂದಿದೆ ಅವಳಿಗೆ. ಕೊರೋನಾ ಟೈಮಲ್ಲಿ ಕೂಡ ಅವರೇ ಅವಳಿಗೆ ಗಿಫ್ಟ್ ಕೊಟ್ಟಿದ್ದರು ಫ್ರೆಂಡ್ಸ. ಈಗೂ ಕೂಡ ಮತ್ತು ನಮ್ಮ ದನಿಯಾರೇ ಕೊಟ್ಟಿದ್ದಾರೆ. ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫೋನ್ ಹೇಗಿದೆ ನೋಡೋಣ.
ಫೋನ್ ತೋರಿಸು. ನೋಡಿ, ಬ್ಯಾಕ್ ಸೈಡ್ ನೋಡಿ, ಈ ಥರ ಇದೆ ಬ್ಯಾಕು, ಫ್ರಂಟು. ಫ್ರೆಂಡ್ಸ್, ಇದು ಫೋನು ನನಗಲ್ಲ, ಶ್ರೇಯನಿಗೆ ಕೊಟ್ಟಿದ್ದಾರೆ. ಯಾಕಂದರೆ ಇನ್ನು C E T class, online class ತೊಗೊಂಡಳು ಅವಳು. ಕೋಚಿಂಗ್ ಎಲ್ಲ ಕೊಟ್ ಕೊಡಿಸಿಲ್ಲ ನಾವು. ಅದಕ್ಕಾಗಿ ಅವಳು ಫೋನ್ ಕೂಡ ಹಾಳಾಗಿತ್ತು, ಓಪನೇ ಆಗ್ತಿರಲಿಲ್ಲ ಅವಳ ಫೋನು. ಅದಕ್ಕಾಗಿ ಈ ಫೋನನ್ನು ಕೊಟ್ಟಿದ್ದಾರೆ. ಈಗ ಇದೇ ಯೂಸ್ ಮಾಡ್ತಾಳೆ ಇನ್ನು ಆನ್ಲೈನ್ ಕ್ಲಾಸಿಗೆ, ಹೌದಲ್ಲ? ಆನ್ಲೈನ್ ಕ್ಲಾಸಿಗೆ ಹೋ ಯೂಸ್ ಮಾಡಲಿಕ್ಕೇ ಕೊಟ್ಟಿರೋದು ಅವಳಿಗೆ ಅಂಥೇಳಿ. ಹಾಂ, ಸಿಮ್ ಹಾಕಬೇಕಲ್ಲಿ. ತೆಗಿ, ಹೊರಗೆ ತೆಗಿಯೋದನ್ನ.
ಏಕೆ?
ಸಿಮ್ ಹಾಕ್ಬೇಕು ಅದ್ರೊಳಗಡೆ.
ಮತ್ತೆ ಹಾಕು.
ಮತ್ತೆ ಹಾಕ್ತೀಯಾ?